ಇವರು ಅಡಿಗೆ ಮಾಡ್ಲಿ, ಇವರು ಊಟ ಮಾಡ್ಲಿ, ಆಮೇಲೆ ಇವ್ರಿಗೆಲ್ಲರಿಗೂ ತೋರಿಸ್ತೇನೆ, ಮಹಾಯುದ್ಧ ತೋರಿಸ್ತೇನೆ. ಮಂದಾಕಿನಿ ನಡಿ ಒಳಕ್ ಹೋಗೋಣ. ರಾತ್ರಿ ಏನ್ ಮಾಡ್ಬೇಕನ್ನೋದು ನಿನಗ ಎಲ್ಲ ಸವಿಸ್ತಾರವಾಗಿ ಹೇಳ್ತೇನೆ. ಯವ್ವ ನಡಿ, ನಮ್ ಕೋಲ್ಯಾಗ ಹೋಗಿ ಎಲ್ಲ ಮಾತಾಡ್ಕೊಳ್ಳೋನು. ವೀಕ್ಷಕರೇ, ಬಹಳಷ್ಟು ಜನ ನಿನ್ನೆ ಕಮೆಂಟ್ ಮಾಡಿದ್ರಿ, ಲಕ್ಷ್ಮಕ್ಕ ಪ್ಲೀಸ್ ತಿರ್ಕಪ್ಪಂದು ಮತ್ತೆ ಗಿರ್ಜಕ್ಕಂದು ಮದುವೆ ಆಗ್ಲಿ ರೀ, ಇವರು ತಾಯಿ ಮಗಳು ಇಬ್ರು ಮಾಡ್ತಾ ಇರೋ ಅಂತ ಕುತಂತ್ರಕ್ಕ ದೆವ್ವ ಬಂದು ಏನಾರ ಉಲ್ಟಾ ಪ್ಲಾನ್ ಮಾಡ್ಲಿ ಅಂತ. ನಿಮ್ಮೆಲ್ಲರ ಆಸೆ ಅಂತೆ ಲಕ್ಷ್ಮಿ ಅವರ ಆತ್ಮ ಅಂದ್ರ ಲಕ್ಷ್ಮಿ ಅವರ ದೆವ್ವ ಈ ತಾಯಿ ಮಗಳು ಕುತಂತ್ರನ ಹೆಂಗ ಬುಡ ಮೇಲು ಮಾಡ್ತೈತೆ ಅನ್ನೋದು ಈ ವಿಡಿಯೋದಾಗ ನೋಡ್ರಿ. ಯಾಕೋ ಈ ತಾಯಿ ಮಗಳ ಒಂಥರ ಬದ್ಲಿನಾಗ್ಯಾರ, ಏನೋ ಗುಸು ಪುಸು ಹಚ್ಚಾರ, ಹ್ಮ್ ಏನೇ ಮಾಡಂಗ್ ಕಾಂತಾರ. ಇವ್ರ ಮೇಲೆ ಮಾತ್ರ ನಂದು ಒಂದಲ್ಲ ಎರಡು ಕಣ್ಣ ಇಡಬೇಕ. ಇನ್ನೇನು ಎಲ್ಲ ಸರಿಯಾಗಿ ಆತು ಅನ್ಕೊಳ್ಳೋದ್ರಾಗ ಇವರಿಬ್ರು ಏನಾರ ಒಂದ್ ಅನಾಹುತ ಮಾಡೇ ಮಾಡ್ತಾರ. ಹೆಂಗಾದ್ರೂ ಮಾಡಿ ಈ ಮಂದಾಕಿನಿನ ವೀರನ್ ಗೌಡನ್ನ ಇಬ್ರು ಒಂದ್ ಮಾಡಬೇಕ.
ತಿರ್ಕಪ್ಪ, ಅಡಿಗೆ ಆಗಿರ್ಬೇಕ, ನಡಿ ಊಟ ಮಾಡಾಕ ಹೋಗುನು. ನನಗೆ ಯಾಕೋ ಊಟದ ಮ್ಯಾಗ ಮನಸ್ಸಿಲ್ರಿ. ಗಿರ್ಜಾ ಅವರು ಭೇಟಿ ಆಗು ಒಂದ್ ಅವಕಾಶ ಸಿಕ್ರ ಅಷ್ಟ ಸಾಕು. ಅವ್ರ ಮುಖ ನೋಡ್ತಾ ಇದ್ರ ನೋಡ್ತಾನ ಇರ್ಬೇಕ ಅನಸ್ತತಿ. ತಿರ್ಕಪ್ಪ, ಏನಂದಿ? ಆ ಮಾವಾರ, ನಾ ಏನು ಅನ್ಲಿಲ್ರಿ, ನೀವ್ ಅಂದಿದ್ದಕ್ಕ ಬರೀ ಹ್ಞೂ ಅಂದೆ. ತಿರ್ಕಪ್ಪ, ನಿಜವಾಗ್ಲು ನೀನೇ ಭಾಳ ಒಳ್ಳೆ ಮನುಷ್ಯ ನೋಡ್ಪ. ಸರಿ ಬಾ, ಊಟ ಮಾಡೋನು. ಹ್ಞೂ ರೀ ಮಾವರ.
ಹೌದ್ರಿ, ನೀವ್ ಅಂದಂಗ ಈ ತಿರ್ಕಪ್ಪ ಭಾರಿ ಒಳ್ಳೆ ಮನುಷ್ಯನಾದಾನ. ನಮ್ ಗಿರ್ಜಾನ್ ಮ್ಯಾಗ ಮನಸ್ಸುನು ಇಟ್ಟಾನ. ಆದ್ರ ನಮ್ ಗಿರ್ಜಾ ತಿರ್ಕಪ್ಪನ ಒಪ್ಪಿ ಮದ್ವಿ ಮಾಡ್ಕೊಂಡ್ ಬಿಟ್ರ ಆಕಿ ಜೀವನದಾಗ ಖುಷಿನ ಖುಷಿ ಇರ್ತೈತಿ. ಆದ್ರ ಗಿರ್ಜಾನ ಒಪ್ಸೋದು ಅಷ್ಟು ಸುಲಭದ ಮಾತಲ್ಲ. ಹೆಂಗಾದ್ರೂ ಮಾಡಿ ನಮ್ ಗಿರ್ಜಾನ ಒಪ್ಸಬೇಕ, ಇಲ್ಲಂದ್ರ ಬೇರೆ ಯಾವ ದಾರಿನೂ ಇಲ್ಲ. ಮಂದಾಕಿನಿ, ನಾ ಹೇಳಿದ್ದೆಲ್ಲ ನೆನಪೈತಲ್ಲ? ಯವ್ವ, ನೀ ಹೇಳಿದ್ದೆಲ್ಲ ನನಗ ನೆನಪೈತಿ. ಅಂದಂಗ ಎಲ್ಲಾ ತಯಾರಿ ಮಾಡಿಟ್ಟಿ ಹುದಲ? ಎಲ್ಲಾ ತಯಾರಿ ಮಾಡಿಟ್ಟೇನಿ. ಅವರಿಬ್ರು ಇಲ್ಲಿಗೆ ಬಂದ್ರ ಅಷ್ಟ ಸಾಕ. ಯವ್ವ, ಅವರಿಬ್ಬರನ್ನು ಇಲ್ಲಿ ಕರ್ಕೊಂಡು ಬರೋ ಜವಾಬ್ದಾರಿ ನಂದ. ನೀನ ನಿನ್ನ ಕೆಲಸ ಆತು ಅಂತ ತಿಳ್ಕೊ. ಶಭಾಷ್ ಮಂದಾಕಿನಿ, ತಾಯಿಗೆ ತಕ್ಕ ಮಗಳಂದ್ರ ಅದು ನೀನ ನೋಡು. ಯವ್ವ ಆತ್ ತಗೋ, ನೀ ಇತ್ತಾಗ ಹೋಗ, ನಾ ಅತ್ತಾಗ ಹೋಗಿ ನನ್ನ ಕೆಲಸ ನಾ ಮಾಡ್ತೀನಿ, ನಿನ್ನ ಕೆಲಸ ನೀ ಮಾಡು. ಹ್ಮ್
ಛೇ, ಈ ದೊಡ್ಡ ದೊಡ್ಡ ಮಂದಿ ಈ ಕುತಣಿ ಗಾದಿ ಮ್ಯಾಗ ಹೆಂಗ ಮಕ್ಕೊಂತಾರೋ ಏನೋ ಮಾರಯ್ಯ. ಒಂಥರ ಮೈಯಾಗೆಲ್ಲ ಕಟ್ಟಾಡ್ಸ್ದಂಗ ಆಕ್ಕತಿ. ಇವೆಲ್ಲ ನಮಗ್ ಹೊಂದಂಗಿಲ್ ತಗಿ. ನಮಗೇನ ಇದ್ರು ಆರಾಮ್ ನೆಲದ ಮೇಲೆ, ಇಲ್ಲಂದ್ರ ಒಂದು ಚಾಪಿ ಒಂದು ತೆಲಗುಂಬು, ಎಂತ ಪರಂ ಸುಖದ ನಿದ್ದಿ ಹತ್ತ ತಂದಿ. ಹೊರಗ್ ಹೋಗಿ ಮಲ್ಕೊಳ್ಳೋದಕ್ಕಿಂತ ಹ್ಮ್ ಇಲ್ಲೇ ಮಸ್ತ್ ಬೆಳಕಿಂಡ್ಯಾಗ ಗಾಳಿ ಬರ್ತೈತಿ, ಇಲ್ಲೇ ಮಲ್ಕೊಂತೇನಿ.
ಕೋಲ್ಯಾಗ ಹಾಸ್ ಕೊಟ್ರ ತಿರ್ಕಪ್ಪಣ್ಣ ಇಲ್ಲಿ ಯಾಕೆ ಬಂದಾನ? ತಿರ್ಕಪ್ಪಣ್ಣ ಇಲ್ಲಿ ಯಾಕೆ ಬಂದಿ? ನಡಿಯಲೆ ಕೋಲ್ಯಾಗ ಹಾಸೇನ್ ನಿನಗ.
ಏ ಮಲ್ಲವ್ವ, ನಾ ಮಾತ್ರ ಆ ಕು- ಕು- ಕುತಣಿ ಗಾದಿ ಮ್ಯಾಗ ಏ ಮಲ್ಕೊಳ್ಳೋದಿಲ್ಲ ಸರಿ. ಅದು ಒಂದಿಟ್ಟು ಒತ್ತು ಒಲ್ದು ಒಂದಿಟ್ಟು ಚುಚ್ಚು ಒಲ್ದು ಹಂಗ ಮೆತೋಗ ರೇಷ್ಮೆಗೈತಿ. ಹಂಗಿದ್ರ ನನಗೆಲ್ಲ ನಿದ್ದಿ ಬರಲ್ಲ ತಗಿ.
ಅಯ್ಯೋ ತಿರ್ಕಪ್ಪಣ್ಣ, ಮೊದ್ಲ ಹೇಳ್ಬೇಕಾಗಿತ್ತಲ್ಲ ನಿನಗ. ಕುತಣಿದು ಬ್ಯಾಡ ಅಂದ್ರ ಕೌಂದಿ ಅದಾವ ನಮ್ಮ ಮನ್ಯಾಗ, ಹಾಸಿ ಕೊಡ್ತಿದ್ದಿಲ್ಲನ?
ಏ ಮಲ್ಲವ್ವ, ಈ ಕೌದಿ ಕುತಣಿ ಗಾದಿ ಇದ್ರ ಸವ್ವಾಸನ ಬೇಡ ನನಗ. ನಾ ಆರಾಮಾಗಿ ಇಲ್ಲೇ ಗಾಳಿಗೆ ಮಲ್ಕೋತೇನಿ.
ತಿರ್ಕಪ್ಪಣ್ಣ, ನೀ ಆಮೇಲೆ ಮಲ್ಕೋಂತಿ, ನಿನ್ ಕಡೆ ಒಂದು ಮುಖ್ಯವಾಗಿದ್ದ ವಿಚಾರ ಮಾತಾಡ್ಬೇಕ, ತಡಿ ಒಂಚೂರು.
ಏನ ಮುಖ್ಯವಾಗಿದ್ ವಿಚಾರನ? ಏನದ ಅಂತದ?
ಅದ ಹೇಳಿದ್ನಲ್ಲ ತಿರ್ಕಪ್ಪಣ್ಣ, ವೀರನ್ಗೌಡನ ವಿಷಯ.
ಮಲ್ಲಿ, ಮಲ್ಲಿ ಎಲ್ಲದಿ? ಹುಡುಗರು ಎದ್ದಾರ ಬಾಯಿಲೆ.
ಆ ಬ- ಬ- ಬಂದೆ ರೀ.
ಮಲ್ಲಿ ಎಲ್ಲದಿ?
ಹಾ ಬಂದೆ.
ಈ ಮಲ್ಲವ್ವ ಏನ್ ಕೇಳ್ಬೇಕಂತಾಳೋ ಏನು, ಬರೀ ಕೇಳಾಕ್ ಬರ್ತಾಳ, ಏನಾರ ಒಂದ್ ಕೆಲಸ ಬರ್ತೈತಿ ಹೋಗಿ ಬಿಡ್ತಾಳ. ಇಲ್ಲೇ ಗಾಳಿ ಬರ್ತೈತಿ, ಆರಾಮಾಗಿ ಮಲ್ಕೊಂತೇನಿ.
ಇಲ್ಲಂತ್ರು ಯಾರು ಇಲ್ಲ. ಈಗ ವೀರನ್ಗೌಡನ ವಿಷಯ ಇವ್ರ ಹತ್ರ ಮಾತಾಡ್ಬೇಕ. ಇಷ್ಟು ರಾತ್ರಿ ಒಳಗ ಒಬ್ಬ ಗಂಡಸಿನ ಜೊತೆ ಮಾತಾಡಕ ಯಾಕೋ ನನಗ ಮನಸ್ಸು ಹಿಂಜರಿಯಾಕ ಕುಂತೈತಿ. ಆದ್ರ ಆ, ಪ್ರೇಮ ವೈನಿ ಸಂಬಂಧ ನಾನು ಇವ್ರ ಜೊತೆ ಮಾತಾಡಿ ಏನಾರ ವಿಷಯ ತಿಳಿತೈತೋ ಏನೋ ನೋಡೇ ಬಿಡ್ಬೇಕ. ಹೆಂಗ್ ಮಾತಾಡ್ಸ್ಲಿ, ಏನಂತ ಕೇಳಿ, ಒಂದು ಅರ್ಥನ ಆಗ್ವಲ್ದು. ಅಲ್ಲ, ನಿಮ್ಗೇನಾದ್ರೂ ಕುಡಿಯಾಕ ನೀರ್ ಬೇಕಾಗಿತ್ತಾ?
ಗಿರ್ಜಾ ಅವ್ರ, ನೀವು ಇಷ್ಟೊತ್ನ್ಯಾಗ ಇಲ್ಲೇ?
ಹಾ, ಅದು ಮಲ್ಲವ್ವ ವೈನಿ ನನಗ ನಿಮ್ಗೆ ಏನಾರ ಬೇಕೋ ಏನೋ ಕೇಳ್ಕೊಂಡು ಬಾ ಅಂತ ಹೇಳಿದ್ರೆ ಅದಕ್ಕ ಬಂದಿದ್ದೆ.
ಮಲ್ಲವ್ವ ಈಗಾರ ಬಂದಿದ್ಲು, ಏನೋ ಕೇಳಬೇಕಂತ ಆಕೆ ಅಂದ್ಲು. ಅಷ್ಟೊತ್ತಿಗೆ ಮಾಬಾರಕಿನ ಒದ್ರಿದ್ರು, ಹೋದ್ಲು. ಈಗ ಗಿರ್ಜಾ ಅವ್ರು ಬಂದಾರ, ಏನಾದ್ರೂ ಬೇಕಾ ಅಂತ ಕೇಳಿ ಬಾ ಅಂತ ಮಲ್ಲವ್ನ ಹೇಳಾಳ ಅಂತ ಇವ್ರು ಹೇಳಾಕುಂತಾರ. ಯಾರ್ ಕರೆ ಹೇಳಾಕತ್ತಾರೋ, ಯಾರ್ ಸುಳ್ಳು ಹೇಳಾಕತ್ತಾರೋ, ಅಥವಾ ನನಗ ಇವ್ರು ಏನ್ ಹೇಳಾರ ಹೇಳಿದ್ರ ನನ್ನ ಕಿವಿ ಏನ್ ಕೇಳಿಸ್ಕೊಳಕುಂತಾವೋ ಒಂದು ಗೊತ್ತಿಲ್ಲ. ಏನಾರ ಯಾಕಾಗ್ಲಿ, ಗಿರ್ಜಾ ಅವರು ನನ್ನ ಸಂಬಂಧ ಇಷ್ಟು ಕಾಳಜಿ ಮಾಡಿ ನಾ ಇದ್ದಲ್ಲೇ ನನ್ನ ಹುಡ್ಕೊಂಡ್ ಬಂದು ನಿಮಗೇನಾದ್ರೂ ಬೇಕಾ ಅಂತ ಕೇಳ್ತಾ ಇದ್ದಾಳಲ್ಲ, ನನಗಂತೂ ಬಹಳ ಮನಸ್ಸಿಗೆ ಖುಷಿ ಆಗಾಕುಂತತಿ.
ಇವ್ರಿಗೇನಾತ? ನಾ ಕೇಳಿದ್ದಕ್ಕ ಏನು ಉತ್ತರ ಹೇಳವಲ್ರ? ಮ್ಯಾಲ ಏನ್ ನೋಡಿ ನಗ ಕುಂತಾರ? ಅಲ್ಲ, ನಿಮಗೇನಾದ್ರೂ ಬೇಕಿತ್ತಾ?
ಗಿರ್ಜಾ ಅವ್ರ ಬೇಡ ಬೇಡ ಅಂದ್ರ ಇಲ್ಲೇ ಇರ್ರಿ ಇರ್ರಿ ಅಂದ ಇಷ್ಟೊತ್ವರೆಗೂ ಎಷ್ಟು ತರ ಹಬ್ಬದ ಅಡ್ಗಿ ಮಾಡಿ ಊಟ ಮಾಡ್ಸೀರಿ, ಮ್ಯಾಲೊಂದ್ ಚಂಬು ನೀರ್ನು ಕುಡಿಸೀರಿ. ಇಷ್ಟಾದ್ರೂ ಇನ್ನೂ ಏನಾರ ಬೇಕಂದ್ರ ಏನ್ ಬೇಕಂತ ಹೇಳಿ ನಾ ನಿಮಗ.
ಆ, ಹೌದಾ? ಆ, ಸರಿ ಸರಿ ಆಯ್ತು. ನಿಮಗಂತ್ರೂ ಏನು ಬೇಡ, ಮತ್ತ ನನಗೇನಾರ ಬೇಕನ ಅಂತ ಕೇಳವಲ್ರಿ?
ನಿಮಗ್ ಏನಾರ ಬೇಕಂತ ಹೇಳಿ ನಾ ಕೇಳ್ಬೇಕಾ? ಅಂದ್ರ ಇದು ಕನಸ ಅಥವಾ ನನಸ ನನಗೊಂದು ಅರ್ಥ ಆಗ್ವಲ್ದು. ಅಂದ್ರ ಗಿರ್ಜಾ ಅವ್ರನ್ನ ನಾ ಹೆಂಗ್ ಇಷ್ಟಪಡ್ತೇನೋ ಅವರು ನನ್ನ ಇಷ್ಟಪಡಾತಿರ್ಬೇಕ. ಅಂದಂಗ ಗಿರ್ಜಾ ಅವರು ನನಗೇನ್ ಕೇಳ್ಬೋದು? ಹ್ಮ್ ಹಾ, ಮೈಸೂರು ಸೀರೆ ಕೇಳ್ಬೋದ. ಇಲ್ಲ ಇಲ್ಲ, ಮೈಸೂರು ಮಲ್ಲಿಗೆ ಕೇಳ್ಬೋದ. ಹ್ಮ್ ಛೆಛೆ, ಅದು ಏನು ಇರಾಕಿಲ್ಲ. ನನಗನಸ್ತತಿ ಮೈಸೂರು ಪಾಕ್ ಕೇಳ್ಬೋದ. ಹ್ಮ್ ಗಿರ್ಜಾ ಅವ್ರನ್ನ ಕೇಳ್ಬಿಡ್ತೇನಿ ನಿಮ್ಗೇನ್ ಬೇಕು ಅಂತ.
ಪ್ರೀತಿಯ ವೀಕ್ಷಕರೇ, ಪ್ಲೀಸ್ ವಿಡಿಯೋಕ ಒಂದು ಲೈಕ್ ಮಾಡ್ರಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ.